ಗೌರವಾನ್ವಿತ ರೈತ ಬಂಧುಗಳೇ, ಇಪ್ಪತ್ನಾಲ್ಕರ ಇಪ್ಪತ್ನಾಲ್ಕು ಹನ್ನೊಂದು ಇಪ್ಪತ್ತೈದರ ಸೋಮವಾರ ರಾಜ್ಯ ಸಮಿತಿಯ ಕರೆ ಮೇರೆಗೆ ಮೆಕ್ಕೆಜೋಳ ಮತ್ತು ಕಬ್ಬು ಹಾಗೂ ನಮ್ಮ ಜಿಲ್ಲೆಯ ಇನ್ನಿತರ ಸಮಸ್ಯೆ, ಜ್ವಲ್ವ ರೈತರ ಜ್ವಲಂತ ಸಮಸ್ಯೆಗಳ ಬಗ್ಗೆ ಚಳುವಳಿ ಮಾಡಬೇಕಾಗಿರೋದ್ರಿಂದ ಅದರ ಪೂರ್ವಭಾವಿ ಸಭೆಯನ್ನು ನಾಳೆ ಅಂದರೆ ಶುಕ್ರವಾರ ಇಪ್ಪತ್ತೊಂದನೇ ತಾರೀಕು ಬೆಳಿಗ್ಗೆ ಹತ್ತುವರೆಗೆ ಚಾಮರಾಜನಗರ ಜಿಲ್ಲಾ ಚಾಮರಾಜ ಚಾಮರಾಜನಗರ ಪ್ರವಾಸಿ ಮಂದಿರದಲ್ಲಿ ರೈತರ ಸಭೆಯನ್ನು ಕರೆಯಲಾಗಿದೆ. ಈ ಸಭೆಗೆ ಎಲ್ಲ ರೈತ ಸಂಘದ ಕಾರ್ಯಕರ್ತರು, ಐದು ತಾಲೂಕಿನ ರೈತ ಸಂಘದ ಕಾರ್ಯಕರ್ತರು ಸಭೆಯಲ್ಲಿ ಭಾಗವಹಿಸಿ ತಮ್ಮ ಅಮೂಲ್ಯವಾದ ಸಲಹೆಗಳನ್ನು ಕೊಡಬೇಕೆಂದು ಕೇಳ್ಕೊತಾ ಇದ್ದೀನಿ. ಹಾಗಾಗಿ ದಿಢೀರಂತ ಒಂದು ತುರ್ತು ಸಭೆಯನ್ನು ರಾಜ್ಯ ಸಮಿತಿಯ ಕರೆಯ ಮೇರೆಗೆ ನಾವು ಒಂದು ತುರ್ತು ಸಭೆಯನ್ನು ಕರೀತಾ ಇದ್ದೀವಿ. ಈ ಸಭೆಗೆ ತಾವೆಲ್ಲರೂ ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತಮ್ಮ ಅಮೂಲ್ಯ ಸಲಹೆಗಳನ್ನ ಕೊಡಬೇಕು. ಹಾಗಾಗಿ ಇಪ್ಪತ್ತು ಏನು ಇಪ್ಪತ್ನಾಲ್ಕನೇ ತಾರೀಕು ನಾವು ಯಾವ ರೀತಿ ಚಳುವಳಿಗಳು ಅನಿರ್ದಿಷ್ಟ ಕಾಲ ಮಾಡಬೇಕಾ, ಒಂದು ದಿನ ಮಾಡಬೇಕಾ, ಎರಡು ದಿನ ಮಾಡಬೇಕಾ, ಮತ್ತು ನಮ್ಮ ಜಿಲ್ಲೆಯ ಸಮಸ್ಯೆಗಳು ಏನೇನು, ಹಾಗಾಗಿ ಒಂದಷ್ಟು ಚರ್ಚೆ ಸುದೀರ್ಘವಾಗಿ ಚರ್ಚೆ ಮಾಡಬೇಕಾದ್ರಿಂದ ಈ ಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ತಮ್ಮೆಲ್ಲರನ್ನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.